ರೈತರಿಗೆಲ್ಲ ನೌಕರಿ ಮಂದಿ ಹಾಕ್ಯಾರ ಮುಗುದಾಣ. ಬಹಳ ಜನ ನೀವು ರೈತರ ಮಕ್ಕಳ ತಿಳಿದು ನೋಡರ ಅಣ್ಣ. ಕಲಿತವರೆಲ್ಲ ಕಾಯ್ದೆ ಮಾಡ್ತಾರ ಕುರ್ಚಿ ಮ್ಯಾಲಿ ಕುಂತ, ಹಳ್ಳಿ ಅಂದರ ಮೂಗು ಮುರುತಾರ ಕಸ ಕೌದಿ ಅಂತ. ಅದ್ರಾಗ ಹೊಳ್ಳಾಡಿ ಬರ್ದದ್ದು ಬೆಳೆದದ್ದು ಎಲ್ಲ ಮರ್ತೋಯ್ತು. ಕಡ್ಡಿ ಹೋಗಿ ಈಗ ಗುಡ್ಡ ಆದಾಗ ನೌಕರಿದಾರ ಬಲತು. ಅಷ್ಟಿಟ್ಟಕ್ಕೆಲ್ಲ ಹೊತ್ತೇರಿದ್ರ ಹೂಡತಾರ ಸಂಪ, ಉದ್ಯೋಗ ಬಿಟ್ಟ ಬೀದಿಗೆ ಇಳಿದ ಕೂಗಿ ಗುಂಪ ಗುಂಪ. ಸುಖ ಉಂಡವರು ಸೂಟಿ ಬೇಡತಾರ ವಾರಕ್ಕೆರಡು ದಿವಸ, ಜಡ್ಡ ಬಂದರು ದುಡುಕಿ ತಪ್ಪಲು ರೈತಗಿಲ್ಲ ಹರ್ಷ. ಯಾವಾಗಿದ್ದರು ಅಂತವ ಜನ ಜನ ಕಿಶೇದಾಗ ರೊಕ್ಕ, ಬರ ಬಿದ್ದರು ಬೆಳಿ ಬರ್ತತಿ ಒಂದನೇ ತಾರೀಕ. ಮತ್ತ ನೆಳ್ಳತಾರ ಪಗಾರ ನಮಗ ಸಾಲುದಿಲ್ಲ ಅಂತ, ಯಾರೇನು ಮಾಡುದು ಚೈನಿ ಮಾಡತಾರ ಪುರೇ ದಾಸಿ ತಿಂದ. ಮ್ಯಾಲಿನ ಹಿಡಿದ ತಳತನಕೈತಿ ಎಲ್ಲರದೊಂದು ಸರ್ಕ, ಯಾರು ನೋಡಿದರು ಹಗಲಿ ಚಂಚಲ ಮಜಾ ಮಾಡು ಬದುಕ. ಬೇಡಿ ಬಂದಿರಿ ಸುಖ ಉಣ್ಣರಿ ಇಲ್ಲ ಹೊಟ್ಟಿ ಕಿಚ್ಚ, ರೈತರನ್ನೆಲ್ಲ ಕಸದ ಕಂಡರ ಅಲ್ಲಿ ಬರುದು ಪೇಚ. ರೈತಗ ನೌಕರಿದಾರಗೈಯಿಂದ ಅಂತರ ಬೆಳೆದೈತಿ, ತಾನ ದೊಡ್ಡ ಮತ್ತು ನೌಕರಿದಾರನ ಕಣ್ಣು ಕಾಣ್ತಾ ಆತಿ. ಕಲಿತವ್ರೆಲ್ಲ ಗುಡ್ಡದ ಪರಿ ಮಾಡಿ ಬೆಳೆಸಿರೋ ಶಾರ, ಗುಡ್ಡದ ಮಗ್ಗಲ ಕೊಳದಾಗ ಹೊರ್ತಾವ ರೈತರ ಬೆವರಿನ ನೀರ. ವಾದ ಮಾಡತೀರಿ ಬೋಧ ಹೇಳತೀರಿ ನಿಮ್ಮ ಮಾತು ಮೂಲಕ, ವಾದ ಮಾಡತೀರಿ ಬೋಧ ಹೇಳತೀರಿ ನಿಮ್ಮ ಮಾತು ಮೂಲಕ. ಸುಖ ಉಂಡರು ಸೂಟಿ ಬೇಡತೀರಿ ವಾರಕ್ಕೆರಡು ದಿವಸ, ವಾರಕ್ಕೆರಡು ದಿವಸ. ರೈತರಿಗೆಲ್ಲ ನೌಕರಿ ಮಂದಿ ಹಾಕ್ಯಾರ ಮುಗದಾನ. ಭಾಳ ಜನ ರೈತರ ಮಕ್ಕಳು ತಿಳಿದ ನೋಡರಿ ಅನ್ನ. ಕಲಿತವರೆಲ್ಲ ಗುಡ್ಡದ ಪರಿ ಮಾಡಿ ಬೆಳೆಸ್ಯಾರೋ ಸ್ಯಾರ, ಗುಡ್ಡದ ಮಗ್ಗಲ ರೈತರ ಗುಡ್ಡದ ಮಗ್ಗಲ ಕೊಳದಾಗ ಹೊರತಾವ್ ರೈತರ ಬೆವರಿನ ನೀರ. ಕೊಳ್ಳದ ತೆಳಗ ಹುಗಿ ಕಾಣತೈತಿ ಎಚ್ಚರಾಗರಿ ಅಣ್ಣ. ಸಂಬಾಯ್ತಿ ರೈತರ ರೊಚ್ಚಿ ಗೆದ್ದರ ಹರದವ ನಿಮ್ಮ ಸೊಣ್ಣ. ರೈತರಿಗೆಲ್ಲ ನೌಕರಿ ಮಂದಿ ಹಾಕ್ಯಾರ ಮುಗದಾನ. ಭಾಳ ಜನ ನೀವು ರೈತರ ಮಕ್ಕಳ ತಿಳಿದ ನೋಡರಿ ಅಣ್ಣ. ಭಾಳ ಜನ ನೀವು ರೈತರ ಮಕ್ಕಳ ತಿಳಿದ ನೋಡರಿ ಅಣ್ಣ.